ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Gururaj Gowda. Raj with wonders YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ಹೋಗ್ತಾ ಇರೋ ಸ್ಥಳ ಒಂದು ಭಕ್ತಿಧಾಮ, ವಡನಬೈಲು ಶ್ರೀ ಬಳೆ padmavati ಅಮ್ಮನವರ ದೇವಸ್ಥಾನ. ಈ ಸ್ಥಳದ ಮಹಿಮೆ ಏನು, ಇದರ ವಿಶೇಷತೆ ಏನು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ.
ಸುತ್ತಲೂ ಹಚ್ಚ ಹಸಿರಿನ ಮಧ್ಯೆ ಶರಾವತಿ ನದಿ ನೀರಿನ ಸುಂದರ ತಟದಲ್ಲಿ shivamogga ಜಿಲ್ಲೆಯ ಸಾಗರ ತಾಲೂಕಿನ ವಡನಬೈಲು ಗ್ರಾಮದಲ್ಲಿ ಇರುವ ದೇವಿ padmavati ಅಮ್ಮನವರು. ಇದು ಜೋಗ್ ಫಾಲ್ಸ್ನಿಂದ 8 ಕಿಲೋಮೀಟರ್ ದೂರದಲ್ಲಿ ಇದೆ. ವಡನಬೈಲು ಕ್ಷೇತ್ರಕ್ಕೆ ಹೋಗುವಾಗ shivamogga ವಿದ್ಯುದಾಗಾರದ ರಸ್ತೆಯಲ್ಲಿ ಹೋಗುವ ಕಾರಣದಿಂದ ಹೋಗುವ ಸಮಯದಲ್ಲಿ ಚೆಕಿಂಗ್ ಮೂಲಕ ಕಳಿಸುತ್ತಾರೆ. ಈ ಕ್ಷೇತ್ರ ಎಷ್ಟೋ ಜನ ಭಕ್ತರಿಗೆ ಆರಾಧ್ಯ ದೈವ. ಬಂದಂತ ಭಕ್ತಾದಿಗಳ ಕಷ್ಟವನ್ನು ಪರಿಹರಿಸುವ ಸುಂದರ ಪುಣ್ಯತಾಣ. ಈ ಸುಂದರ ಪುಣ್ಯ ಸ್ಥಳದ ಮಹಿಮೆ ಹೇಳಲು ಸಮಯ ಸಾಲದು. ಬನ್ನಿ, ವಡನಬೈಲು ಅಮ್ಮನವರ ದರ್ಶನ ಮಾಡೋಣ.
ಪ್ರಿಯ ವೀಕ್ಷಕರೇ, ನಾನೀಗ ಇರುವಂತಹ ಸ್ಥಳ ವಡನಬೈಲು ಶ್ರೀ ಬಳೆ padmavati ದೇವಸ್ಥಾನ. ಭಕ್ತಾದಿಗಳೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಈ ಸ್ಥಳಕ್ಕೆ ಆಗಮಿಸ್ತಾರೆ. ಈ ಸ್ಥಳಕ್ಕೆ ಒಂದು ವಿಶೇಷತೆ ಇದೆ. ಇಲ್ಲಿ ಬಂದಂತ ಭಕ್ತಾದಿಗಳು ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡಂತ ಎಷ್ಟೋ ಸಾಕ್ಷಿಗಳಿವೆ.
ಈ ದೇವಸ್ಥಾನ ಮೂಲತಃ ಲಿಂಗನಮಕ್ಕಿಯ ಹೆಬ್ಬೈಲು ಎನ್ನುವ ಗ್ರಾಮದಲ್ಲಿ ಇತ್ತು. ಆವಾಗ ಈ ದೇವರನ್ನು ಹೆಬ್ಬೈಲಮ್ಮ ಎಂದು ಕರೆಯುತ್ತಿದ್ದರು. ಅದು ಈಗಿನ ಲಿಂಗನಮಕ್ಕಿ ಡ್ಯಾಮ್ ಏರಿಯಾ. ನಂತರದ ದಿನಗಳಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಬಂದ ಪರಿಣಾಮವಾಗಿ ಅಲ್ಲಿರುವಂತಹ ಎಲ್ಲ ಕುಟುಂಬದವರನ್ನು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಿದರು. ಆ ಸಮಯದಲ್ಲಿ ಲಿಂಗನಮಕ್ಕಿಯಲ್ಲಿ ದೇವಸ್ಥಾನ ಇರುವಾಗ ಸುಮಾರು 23ರಿಂದ 24 ಅಡಿ ಎತ್ತರದ ಹಾವಿನ ಹುತ್ತ ಇತ್ತಂತೆ. ಸುತ್ತಲೂ ಇರುವ ಹಾವಿನ ಮರಿಯನ್ನು ಹುತ್ತದ ಮೇಲಿಟ್ಟು ಪೂಜೆ ಸಲ್ಲಿಸುತ್ತಿದ್ದರು. ಅಮ್ಮನವರಿಗೆ ಗಾಜಿನ ಬಳೆ, ಬಂಗಾರ, ಸರ, ಒಡವೆ ಹರಕೆಯನ್ನಾಗಿ ನೀಡುತ್ತಾರೆ. ಜಾತಿ ಧರ್ಮ ಭೇದವಿಲ್ಲದೆ ದಿನವೂ ಸಹಸ್ರಾರು ಮಂದಿ ಈ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಈ ದೇವರನ್ನು ಭೂತರಾಜ ಸ್ವಾಮಿ, ಭೂತನಾಥೇಶ್ವರ ಎನ್ನುವುದಾಗಿ ಎಲ್ಲರೂ ಕರೆಯುತ್ತಾರೆ. ಇದು ದೇವಿಯ ರಕ್ಷಕ ಹಾಗೆ ವಡನಬೈಲು ಕ್ಷೇತ್ರ ರಕ್ಷಕ. ಈ ದೇವರಿಗೆ ಕುಂಕುಮ, ಕುಂಬಳಕಾಯಿ, ತ್ರಿಶೂಲ ಹರಕೆಯಾಗಿ ನೀಡುತ್ತಾರೆ. ನಿಮ್ಮ ಮೇಲೆ ಮಾಟ, ಮಂತ್ರ, ಯಾವುದೇ ಕೆಟ್ಟ ಪ್ರಯೋಗಗಳಾದರೂ ಅಥವಾ ಕೆಲಸದಲ್ಲಾಗಲಿ, ವ್ಯವಹಾರದಲ್ಲಾಗಲಿ, ಕೋರ್ಟು ಕಚೇರಿಗಳ ಭೂಮಿಯ ಯಾವುದೇ ಒಂದು ಸಮಸ್ಯೆ ಬಗೆಹರಿಯದಿದ್ದರೆ ಈ ದೇವರಲ್ಲಿ 5 ಕುಂಬಳಕಾಯಿ ಅಥವಾ ಕುಂಕುಮ, ತ್ರಿಶೂಲ ಯಾವುದೇ ಹರಕೆಯನ್ನು ಮಾಡಿಕೊಳ್ಳಬಹುದು. ನೀವು ಹರಕೆಯನ್ನು ಮಾಡಿಕೊಂಡರೆ ನಿಮ್ಮ ಕೆಲಸಗಳು ನೆರವೇರಿದಂತೆ ಅರ್ಥ. ತಾಯಿ padmavati ಅಮ್ಮನವರ ಮೂಲ ಸ್ಥಾನದಲ್ಲಿ ತಾಯಿಯನ್ನು ಮೂಲ ಮೂರ್ತಿಯ ಜೊತೆಗೆ 4 ದಿಕ್ಕಿಗೆ 4 ಮೂರ್ತಿಯನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. balepadmavati ಅಮ್ಮನವರನ್ನು ಆದಿಸ್ಥಳ ಹಾಗೆ ಸನ್ನಿಧಿ ಸ್ಥಳ ಎನ್ನುವುದಾಗಿ ಎರಡೂ ಕಡೆಗಳಲ್ಲಿ ಪೂಜಿಸುತ್ತಾರೆ. ಆದಿಸ್ಥಳದಲ್ಲಿ ಬಳೆ ಹರಕೆಯನ್ನು ನೀಡಿದರೆ ಸನ್ನಿಧಿ ಸ್ಥಳದಲ್ಲಿ ಸಂಕಲ್ಪವನ್ನು ಹಾಗೂ ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳಬಹುದು. ಸಂತಾನ ಪ್ರಾಪ್ತಿಯಾಗದಿದ್ದರೆ, ಅಂದರೆ ಮಕ್ಕಳಾಗದಿದ್ದರೆ 1008 ಬಳೆಯನ್ನು ಹರಕೆ ಮಾಡಿಕೊಂಡರೆ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ವ್ಯಾವಹಾರಿಕ ನಷ್ಟದಲ್ಲಿ ಇದ್ದರೂ ಅದು ಬಗೆಹರಿಯುತ್ತದೆ. ಹುಟ್ಟಿದಾಗಿನಿಂದ ಮಾತನಾಡದ ಮಕ್ಕಳು ಇಲ್ಲಿ ಬಂದ ಮೇಲೆ ಮಾತನಾಡಿದ್ದಾರೆ.
ತಮಗೇನಾದ್ರೂ ಮಕ್ಕಳಾಗಲಿಲ್ಲ ಅಥವಾ ಮಕ್ಕಳಾಗುವಂತಹ ಸಮಸ್ಯೆ ಏನಾದ್ರೂ ಇದ್ರೆ, ಹಾಗೆ ಎಷ್ಟೋ ವರ್ಷಗಳಿಂದ ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳಿದ್ರೆ, ನಾಗದೋಷಗಳಿದ್ರೆ ಆ ತಾಯಿಗೆ ಬಂದು ನೀವು 108 ಬಳೆಗಳನ್ನ ನೀಡ್ತೇನೆ ಎನ್ನುವುದಾಗಿ ಹರಕೆ ಮಾಡಿಕೊಂಡ್ರೆ ನಿಮ್ಮ ಕೆಲಸ ಕೇವಲ 7 ದಿನಗಳಲ್ಲಿ ಎಷ್ಟೋ ಜನರ ಕಷ್ಟಗಳು ನೆರವೇರಿದಂತಹ ಬಹಳ ಬಲವಾದ ಸಾಕ್ಷಿಗಳಿವೆ. ಹಾಗೆ ಈ ಸನ್ನಿಧಿಯಲ್ಲಿಯೂ ಕೂಡ vadanbail padmavati ದೇವಿಯವರ ಕುಂಕುಮಾರ್ಚನೆ ಕಾರ್ಯ ಹಾಗೆ ಅನೇಕ ಸಂಕಲ್ಪಗಳನ್ನ ಈ ಸ್ಥಾನದಲ್ಲಿ ಮಾಡಿಕೊಡ್ತಾರೆ.
ಈ ತಾಯಿಯ ಕ್ಷೇತ್ರದಲ್ಲಿ ತಾಯಿಯ ಹುತ್ತದ ಪ್ರಸಾದವೇ ರಾಮಬಾಣ ಔಷಧ. ಈ ತಾಯಿ ಇಲ್ಲಿ ಬಂದು ನೆಲೆಸಲು ಅದಕ್ಕೆ ಹಿನ್ನೆಲೆಯಾಗಿ ಒಂದು ಕಥೆ ಇದೆ. ಆ ಕಥೆಯನ್ನು ಮುಂದೆ ಹೇಳುತ್ತೇನೆ. ಅಮ್ಮನವರ ಸನ್ನಿಧಿ ಸ್ಥಾನದ ಪಕ್ಕದಲ್ಲಿಯೇ ಮುಕ್ತಿನಾಗ ದೇವರ ದೇವಸ್ಥಾನವಿದೆ. ಇಲ್ಲಿ ಮುಕ್ತಿನಾಗ ದೇವರ ಮೂರ್ತಿ ಇದೆ. ಮುಕ್ತಿನಾಗ ದೇವರ ಮೂರ್ತಿಯನ್ನು ತೋರಿಸುವುದರ ಜೊತೆಗೆ ಆ ದೇವರ ವಿಶೇಷತೆಯನ್ನು ಹೇಳುತ್ತೇನೆ ಕೇಳಿ.
ಇದು ಮುಕ್ತಿನಾಗ ಸ್ವಾಮಿ ಅಂತ ಕರೀತಾರೆ. ಮುಕ್ತಿನಾಗ ಸ್ವಾಮಿ ಅಂದ್ರೆ ಯಾಕೆ ಈ ರೀತಿಯ ಹೆಸರಿನಿಂದ ಕರೀತಾರೆ, ಇಲ್ಲಿ ಯಾಕೆ ಈ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದ್ರೆ, ಯಾರಿಗಾದ್ರೂ ನಾಗದೋಷಗಳೇನಾದ್ರೂ ಇದ್ರೆ ಆ ನಾಗದೋಷ ಪರಿಹಾರಕ್ಕಾಗಿ ಇಲ್ಲಿಗೆ ಬಂದು 108 ಬಾರಿ ಪ್ರದಕ್ಷಿಣೆಯನ್ನ ಮಾಡಿದ್ರೆ ಆ ದೇವರು ನಮ್ಮಲ್ಲಿರುವಂತ ನಾಗದೋಷಗಳನ್ನ ನಿವಾರಣೆ ಮಾಡ್ತಾನಂತೆ. ಅದೇ ರೀತಿ ಎಷ್ಟೋ ಜನ ಸಾಕ್ಷಿಗಳಾಗಿ ನಾಗದೋಷ ನಿವಾರಣೆಗಾಗಿ ಇಲ್ಲಿಗೆ ಬಂದು ಆ ದೇವರಿಗೆ ಹಾಲಿನ ಅಭಿಷೇಕವನ್ನ ಮಾಡ್ತಾರೆ. ಹಾಗಾಗಿ ಕ್ಷೀರಾಭಿಷೇಕ ಮಾಡುವಂತ ವ್ಯವಸ್ಥೆ ಕೂಡ ಇಲ್ಲಿ ಮಂಡಳಿಯ ವತಿಯಿಂದ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ ಈ ಹಾವಿಗೆ ಇರುವಂತದ್ದು 7 ಹೆಡೆಗಳು, ಹಾಗೆ ಇದು 7 ಅಡಿಗಳಷ್ಟು ಎತ್ತರದಲ್ಲಿದೆ. ಹಾಗೆ ನಾವೆಲ್ಲರೂ ಸೇರಿ 108 ಪ್ರದಕ್ಷಿಣೆಯನ್ನ ಹಾಕಿದ್ರೆ ಯಾವುದೇ ನಾಗದೋಷಗಳಿದ್ದರೂ ನಮ್ಮಲ್ಲಿ ನಿವಾರಣೆಯಾಗುತ್ತದೆ. ಹಾಗೆ ಇಲ್ಲಿಗೆ ಬಂದಂತಹ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗಳನ್ನ ಹೊತ್ತು ತಂದಂತ ಭಕ್ತಾದಿಗಳಿದ್ರು ಅವರ ಸಮಸ್ಯೆ ಕೇವಲ 7 ಅಥವಾ ತಿಂಗಳುಗಳ ಒಳಗಾಗಿ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗಾಗಿ ಇಲ್ಲಿಗೆ ಎಷ್ಟೋ ಕ್ಷೇತ್ರಗಳಿಂದ, ಹಲವಾರು ಊರುಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಕ್ಷೇತ್ರವನ್ನ ಹುಡುಕಿಕೊಂಡು ಬರ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿಗೆ ನೀವು ಬಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಒಂದು ಉತ್ತಮ ರೀತಿಯ ಬದಲಾವಣೆ ಕೂಡ ಆದಷ್ಟು ಬೇಗ ನೀವು ಕಾಣಬಹುದು. ನಿಮಗೆ ಯಾವುದೇ ರೀತಿಯಾದಂತಹ ದೋಷ, ಯಾವುದೇ ಕೆಟ್ಟ ಮಾಟ ಮಂತ್ರ ಈ ರೀತಿಯಂತ ಯಾವುದೇ ಅಡಚಣೆಗಳಿದ್ರು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಭೇಟಿ ನೀಡಿ.
ಮುಕ್ತಿನಾಗ ಸ್ವಾಮಿಯಲ್ಲಿ ಪೂಜೆ ಮಾಡಿ ನಾಗದೋಷ ಪರಿಹರಿಸಿಕೊಳ್ಳುವವರು ದೇವಸ್ಥಾನದ ವಡನಬೈಲು ಅಮ್ಮನವರು ವೆಬ್ಸೈಟಲ್ಲಿ ನೋಂದಾಯಿಸಿಕೊಳ್ಳಬೇಕು. ಪೂಜೆ ಮಾಡಿಸುವ ದಿನಾಂಕ ನಿಗದಿಯಾದ ಮೇಲೆ ಭಕ್ತರು ಕಡ್ಡಾಯವಾಗಿ ಕಚೇರಿಯನ್ನು ಸಂಪರ್ಕಿಸಬೇಕು. ಹೇಗೆ ಪೂಜೆಯನ್ನು ಬುಕ್ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿ vadanbail padmavati ಅಮ್ಮನವರು youtube ಚಾನಲಲ್ಲಿ ವೀಕ್ಷಿಸಬಹುದು. ಇದರ ಬಗ್ಗೆ ಇರುವ ಸಂಪೂರ್ಣ ಮಾಹಿತಿಯನ್ನು ಹಾಗೂ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ವೀಕ್ಷಿಸಿ ಹಾಗೂ ಡಿಸ್ಪ್ಲೇಯಲ್ಲಿ ಇರುವ ಪತ್ರವನ್ನು ಓದಿ.
ಈ ಸ್ಥಳ ಏನು ಎನ್ನುವುದಾಗಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದು ಯಾರಿಗೆ ಮಕ್ಕಳಾಗುವುದಿಲ್ಲವೋ ಅವರು ಬಂದು ಹರಕೆಯನ್ನ ಮಾಡಿಕೊಂಡ್ರೆ ತಾಯಿಯ ಬಳಿಯಲ್ಲಿ ನನಗೆ ಮಕ್ಕಳಾದ್ರೆ ಹುಟ್ಟಿದ ಮಕ್ಕಳನ್ನ 7 ವರ್ಷದ ನಂತರ ಇಲ್ಲಿ ತುಲಾಭಾರ ಕಾರ್ಯಕ್ರಮವನ್ನ ಮಾಡಿಸ್ತೇನೆ ಅನ್ನುವುದಾಗಿ ತಾವೇನಾದ್ರೂ ಬೇಡಿಕೊಂಡ್ರೆ ಆ ಕಾರ್ಯಗಳು ಆದಷ್ಟು ಬೇಗನೆ ನೆರವೇರ್ತದೆ. ತಮ್ಮ ಮಕ್ಕಳಾಗದೇ ಇರುವಂತ ಸಮಸ್ಯೆಗಳಿದ್ರೆ ಆದಷ್ಟು ಬೇಗ ಪುತ್ರ ಪ್ರಾಪ್ತಿ ಆಗುವುದಕ್ಕೆ ಈ ತಾಯಿ ಸಹಕಾರ ಮಾಡ್ತಾಳೆ.
ಇಲ್ಲಿ ತಾಯಿಯ ಸೂಚನೆಯಂತೆ ನವಗ್ರಹ ಮಂಟಪವನ್ನು ಮಾಡಿದ್ದಾರೆ. ಇದರ ವಿಶೇಷತೆ ಏನೆಂದರೆ ಇಲ್ಲಿ ಏಕಶಿಲಾ ನವಗ್ರಹ ಮಂಟಪವಿದೆ. ಹೆಬ್ಬಯಲಿನಲ್ಲಿಯೂ ತಾಯಿಗೆ ಗಾಜಿನ ಬಳೆ, ಬಂಗಾರ, ಸರ, ಒಡವೆ ಮುಂತಾದವುಗಳನ್ನು ಹರಕೆಯಾಗಿ ನೀಡುತ್ತಿದ್ದರು. ಇಲ್ಲಿಯಂತೆಯೇ ಅಲ್ಲಿಯೂ ಕೂಡ ಜಾತಿ ಧರ್ಮ ಭೇದವಿಲ್ಲದೆ ಎಷ್ಟೋ ಜನರು ಧರ್ಮದೇವಿಯಾಗಿ ಗ್ರಾಮದೇವಿಯಾಗಿ ಹೆಬ್ಬಯಲಮ್ಮನನ್ನು ಪೂಜಿಸುತ್ತಿದ್ದರು. ಇಲ್ಲಿಯ ಇಂದಿನ ಧರ್ಮದರ್ಶಿಗಳಾದ ಶ್ರೀ HM Veerarajaiah Jain ಅವರ ಪೂರ್ವಜರು ಸುಮಾರು 100 ವರ್ಷಗಳಿಂದ ಪೂಜೆ ಮಾಡಿಕೊಂಡು ಬಂದ ಇತಿಹಾಸವಿದೆ. ಆದರೆ ಈ ತಾಯಿ ಹೇಗೆ ಇವರಿಗೆ ಒಲಿಯಿತು ಎನ್ನುವುದರ ಬಗ್ಗೆ ಯಾವುದೇ ಉಲ್ಲೇಖಗಳು ಇಲ್ಲ. ಲಿಂಗನಮಕ್ಕಿಯ ಹೆಬ್ಬೈಲಿನಲ್ಲಿ ಅಣೆಕಟ್ಟಿನಿಂದ ನೀರು ಸಂಗ್ರಹವಾಗುವ ಕಾರಣದಿಂದ ಸರ್ಕಾರ ತೋರಿಸಿದ vadanbail ಗ್ರಾಮಕ್ಕೆ ಎಲ್ಲರೂ ಸ್ಥಳಾಂತರವಾದರು. ನಂತರದ ದಿನಗಳಲ್ಲಿ ವಡನಬೈಲಿನಲ್ಲಿಯೇ ಸುಮಾರು 100 ಮೀಟರ್ ಜಾಗದಲ್ಲಿ ಅಮ್ಮನವರ ವಿಗ್ರಹ ಪೂಜೆ ಮಾಡಲಾರಂಭಿಸಿದರು. ಅಂದಿನ ಕಾಲದಲ್ಲಿ vadanbail ದಟ್ಟವಾದ ಅರಣ್ಯ ಪ್ರದೇಶವಾಗಿರುವುದರಿಂದ ಕೆಲವು ದುಷ್ಟರು ಅಮ್ಮನವರ ಚಿನ್ನದ ಆಭರಣಗಳನ್ನು ಕಳುವು ಮಾಡಿಕೊಂಡು ಹೋದರು. ಕೆಲ ಕಾಲಗಳ ನಂತರ ಧರ್ಮದರ್ಶಿಗಳ ಪೂರ್ವಜರು ಕೂಡ ವಯಸ್ಸಾಗಿ ಅಸುನೀಗಿದರು. ಆಗ ಧರ್ಮದರ್ಶಿಗಳಿಗೆ ಕನಸಿನಲ್ಲಿ ದೇವಿ ಕಾಣಿಸಿ ಮೂಲ ಸ್ಥಳದಿಂದ ಇಲ್ಲಿಗೆ ಬರುವುದರ ಬಗ್ಗೆ ಸೂಚನೆ ನೀಡಿತು. ಆಗ ಧರ್ಮದರ್ಶಿಗಳು ಪೂರ್ವಜರ ಮಾರ್ಗದರ್ಶನವಿಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ತಾನು ಹೇಗೆ ಪೂಜೆ ಮಾಡಲಿ ಎಂದು ಸುಮ್ಮನಾದರು. ನಂತರದ ದಿನಗಳಲ್ಲಿ ದನಕರುಗಳ ಸಾವು, ದವಸ ಧಾನ್ಯದಲ್ಲಿ ಅಭಾವತೆ, ಆರ್ಥಿಕ ಪರಿಸ್ಥಿತಿಯಲ್ಲಿಯೂ ಅಭಾವತೆಯನ್ನು, ವಿಷಜಂತುಗಳ ಓಡಾಟ ಕಾಣಲಾರಂಭಿಸಿತು. ಆಗ ಧರ್ಮದರ್ಶಿಗಳು ದೈವದಲ್ಲಿ ಪ್ರಶ್ನೆ ಮಾಡಿದಾಗ ತಾಯಿ ಕೋಪಗೊಂಡಿದ್ದಾಳೆ, ಅವಳಿಗೆ ಪೂಜೆಯನ್ನು ಪುನರಾರಂಭಿಸಬೇಕು ಎನ್ನುವುದಾಗಿ ಸೂಚನೆ ನೀಡಿತು. ಆಗ ಧರ್ಮದರ್ಶಿಗಳು, ನೀನು ನಿಜವಾಗಿ vadanbail ಕ್ಷೇತ್ರದಲ್ಲಿ ನೆಲೆಸಿದ್ದೇ ಆದರೆ ನಾನು ಬರುವವರೆಗೆ ಅಲ್ಲಿಯಂತೆಯೇ ಹುತ್ತದಿಂದ ನಿರ್ಮಾಣವಾಗು ಎನ್ನುವುದಾಗಿ ಸಂಕಲ್ಪ ಮಾಡಿ ಬಂದರು. ಮನೆಗೆ ಬರುವಷ್ಟರಲ್ಲಿ ಸುತ್ತಲೂ ಹುತ್ತ ನಿರ್ಮಾಣವಾಗಿ ವಿಗ್ರಹ ಮೇಲೆದ್ದು ಹುತ್ತದ ಸುತ್ತಲೂ ಹಾವು ಓಡಾಟ ಮಾಡಲಾರಂಭಿಸಿತು. ತಾಯಿಯು ಬಳೆಯ ಹರಕೆ ನೀಡಬೇಕೆಂದು ಸೂಚನೆ ನೀಡಿತು. ದಿನೇ ದಿನೇ ಹುತ್ತದ ಗಾತ್ರವು ಬೆಳವಣಿಗೆಯಾಗುತ್ತಿತ್ತು. ಹುತ್ತದ ಗಾತ್ರ ಬೆಳವಣಿಗೆಯಾಗುತ್ತಿದ್ದಂತೆ ದೇವಿಯ ಶಕ್ತಿ ಇನ್ನೂ ಅಪಾರವಾಗುತ್ತಿತ್ತು. ಅಂದಿನಿಂದ ಇಲ್ಲಿಯವರೆಗೂ ದೇವಿಯ ಶಕ್ತಿಯ ಮಹಿಮೆ ಪ್ರಪಂಚದಾದ್ಯಂತ ಪಸರಿಸುತ್ತಿದೆ. ಯಾವ ವಿಜ್ಞಾನದ ಕೈಯಲ್ಲೂ ಅಸಾಧ್ಯವಾಗಿರುವುದು ಇಲ್ಲಿ ಸಾಧ್ಯವಾಗಿದೆ. ನೀವು ಒಮ್ಮೆ ಈ ಸುಂದರ ಪೌರಾಣಿಕ ಸ್ಥಳಕ್ಕೆ, ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿ.
ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಇಂಥ ಸ್ಥಾನಗಳಿಗೆ ತಾವು ಭೇಟಿ ನೀಡಬೇಕು. ಇಲ್ಲಿಯ ದೇವರನ್ನ ಪೂಜಿಸುವುದರ ಮೂಲಕ ತಾವು ತಮ್ಮಲ್ಲಿರುವಂತಹ ಕಷ್ಟಗಳನ್ನ ನಿವಾರಣೆ ಮಾಡಿಕೊಳ್ಳಬೇಕು. ನೋಡಿ, ನಾವಿರುವಂಥದ್ದು ಶ್ರೀ vadanbail padmavati ದೇವಿಯ ಭೋಜನಾಲಯದ ಮುಂದೆ. ಇಲ್ಲಿ ಅನ್ನದಾನ ಕಾರ್ಯಕ್ರಮ ಪ್ರತಿದಿನ ಕೂಡ ನಡೀತದೆ. ಇಲ್ಲಿಗೆ ಬಂದಂತ ಭಕ್ತಾದಿಗಳು ಹಸಿವೆಯ ಹೊಟ್ಟೆಯಲ್ಲಿ ಯಾರು ಕೂಡ ವಾಪಸ್ ಮರಳದ ಹಾಗೆ ಬಂದಂತ ಸಕಲರಿಗೂ ಒಂದು ಭೋಜನವನ್ನ ನೀಡುವಂತಹ ಕಾರ್ಯವನ್ನ ಕೂಡ ಇಲ್ಲಿಯ ಮಂಡಳಿ ವತಿಯಿಂದ ಮಾಡ್ತಾ ಇದ್ದಾರೆ. ಹಾಗೆ ಯಾರಾದ್ರೂ ಭಕ್ತಾದಿಗಳು ಹರಕೆಯನ್ನ ಬೇಡಿಕೊಂಡಲ್ಲಿ ಈ ಭೋಜನಕ್ಕಾಗಿ ಯಾವುದಾದ್ರೂ ವಸ್ತುವನ್ನ ನೀಡುವಂತ ಮನಸ್ಸಿದ್ರೆ ಭೋಜನಕ್ಕಾಗಿ ರಶೀದಿಯನ್ನ ಪಡೆದು ನೀಡಬಹುದು.
ಈ ದೇವಿಯ ಭೋಜನಾಲಯಕ್ಕೆ ಯಾರಾದರೂ ಭಕ್ತರು ಹರಕೆ ಕೊಡುವ ಬದಲು ಇಲ್ಲಿ ಬರುವ ಭಕ್ತಾದಿಗಳಿಗೆ ಅನ್ನದಾನವನ್ನು ಅಥವಾ ಯಾವುದಾದರೂ ಅನ್ನದಾನಕ್ಕೆ ಸಂಬಂಧಪಟ್ಟ ವಸ್ತುವನ್ನು ನೀಡಬಹುದು. ಈ ವಿಷಯವಾಗಿ ತಾಯಿಯ ಅಪ್ಪಣೆಯನ್ನು ಪಡೆದಿದ್ದಾರೆ ಎಂದು ಇಲ್ಲಿನ ಆಡಳಿತ ಮಂಡಳಿಯು ತಿಳಿಸಿದೆ. ಇಲ್ಲಿನ ಧರ್ಮದರ್ಶಿಗಳು ನಮ್ಮ ಕಷ್ಟ ಪರಿಹಾರಕ್ಕೆ ಏನು ಮಾಡಬೇಕೆಂದು ಮಾಹಿತಿ ನೀಡಿದರೆ, ಭೋಜನಾಲಯದಲ್ಲಿ ಭೋಜನವು ಹಸಿದು ಬಂದ ಭಕ್ತರ ಹೊಟ್ಟೆಯನ್ನು ತಂಪಾಗಿಸುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.